ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ ಹರೇ ಪಾಂಡುರಂಗ. ಅದರ ಹಿಂದಿನ ಭಾಗವನ್ನು ನಾವು ಇಡ ಪಿಂಗಳ ಸುಷುಮ್ನ ನಾಡಿಯ ಬಗ್ಗೆ ನಿಮ್ಗೆ ಹೇಳಿದೆ. ಆಧಾರ ಮೊದಲಾದ ಆರು ಚಕ್ರ ಶೋಧಿಸಿ ಬಿಡಬೇಕು ಈಶಣ ಮೂರು. ಈ ಪುರಂದರದಾಸರು ಈ ಒಂದು ಕೀರ್ತನೆಯಲ್ಲಿ ಇದನ್ನ ಹೇಳ್ತಾ ಇದ್ದಾರೆ.
ಈ ಕ್ಷಣ.
ಈಶಣ ಮೂರು ಅಂತಂದ್ರೆ, ಈಶಣ ಅಂದರೆ ತ್ವರಿತಗತಿಯಲ್ಲಿ ಬಹಳ ವೇಗವಾಗಿ, ವೇಗದಿಂದ ನಾವು ಇದನ್ನ ಉಸಿರಾಟದ ಕ್ರಿಯೆಯನ್ನು ನಾವು ಸದೃಢಗೊಳಿಸ್ಕೊಳ್ಬೇಕು ಅಂತೇಳಿ ಈ ಮೂರು ನಾಡಿಗಳನ್ನು ಶೋಧನದ ಬಗ್ಗೆ ನಮಗೆ ಪುರಂದರದಾಸರು ಇದನ್ನು ಹಾಕಿಕೊಟ್ಟಿದ್ದಾರೆ. ಇದರಂತೆ ನಾವು ಈ ಉಸಿರಾಟದ ಕ್ರಿಯೆಯನ್ನು ಮಾಡಿಕೊಳ್ಳುವುದರಿಂದ ನಮ್ಮ ದೇಹದ ಉಷ್ಣತೆಯೂ ಕೂಡ ಕಾಪಾಡುತ್ತೆ, ಜೊತೆಗೆ ಆರೋಗ್ಯವೂ ಬರುತ್ತೆ, ಆರೋಗ್ಯದ ಜೊತೆಗೆ ಮಾನಸಿಕ ನೆಮ್ಮದಿಯೂ ಸಿಗತ್ತೆ. ಆದ್ದರಿಂದ ನಾವು ಪ್ರತಿನಿತ್ಯ ದೇವರ ಮುಂದೆ ಕೂತ್ಕೋಬೇಕಾದ್ರೆ ಕನಿಷ್ಠ ಪಕ್ಷ ಇಡನಾಡಿ ನಾಡಿ ಶೋಧನ ಪ್ರಾಣಾಯಾಮವನ್ನು, ಸರಳ ಪ್ರಾಣಾಯಾಮವನ್ನು ದಯಮಾಡಿ ತಾವು ಇದನ್ನು ಮನೆಯಲ್ಲಿ ಒಂದು 5ರಿಂದ 10 ನಿಮಿಷದ ತನಕ ನೀವು ಇದನ್ನು ಆರಂಭಿಸಿಕೊಳ್ಳಿ. ನಂತರ ಮುಂದುವರಿಸಿಕೊಂಡು ಹೆಚ್ಚು ಹೆಚ್ಚು ಕಾಲವನ್ನು ಇದಕ್ಕೆ ಕೊಡ್ತಾ ಹೋಗಬೇಕು. ಈ ಒಂದು ಸರಳ ಪ್ರಾಣಾಯಾಮವನ್ನು ಆಧಾರ ಮೊದಲಾದ ಆರು ಚಕ್ರ ಶೋಧಿಸಿ ಬಿಡಬೇಕು ಈಶಣ ಮೂರು. ನಾಡಿ ಶೋಧನ ಮಾಡುವುದರಿಂದ ಏನಾಗುತ್ತೆ? ಒಳಗಣ್ಣಿನ ಒಳಗಿಂದ ನೋಡೋ, ಒಳಗಿನಿಂದ ಒಳಗಣ್ಣು ಒಂದಿದೆ, ಅದರೊಳಗೆ ನೋಡು ಅಂತಂದ್ರೆ ಅರ್ಥ ಹೃದಯದ ಅಂತರಾಳದಲ್ಲಿ ಭಗವಂತನನ್ನ ಕಾಣಬೇಕು ಅಂತ. ಇದೆಲ್ಲ ಸಪೋರ್ಟಿವ್ ಆಗಿದೆ. ಇದೆಲ್ಲ ಈ ಸಾಧನೆಯದು ನಮಗೆ ಇದೆಲ್ಲ ಸಪೋರ್ಟಿವ್. ನಾವು ಒಳಗಡೆಗೆ ಭಗವಂತನ ಕಾಣ್ಬೇಕಾದ್ರೆ ಈ ಸರಳ ಪ್ರಾಣಾಯಾಮ ಮಾಡಿ ಅಂತ ಅರ್ಥ ಆಗ್ತಿದ್ದೀನಮ್ಮ? ಆಮೇಲೆ ಮುಂದಿನ ನುಡಿ ಸಾಧಿಸು ಸುಷುಮ್ನ ಏರು.
ಎಣಿಸಿ ಪರಬ್ರಹ್ಮನ ಸೇರು.
ಒಂದು ನಿಮಿಷ. ನುಡಿಯನ್ನ ನಾವು ತೆಗೆದುಕೊಂಡ್ರೆ, ಎವೆ ಹಾಕದೆ ಮೇಲೆ ನೋಡಿ ಬೇಗ ಪವನದಿಂದಲೇ ವಾಯು ಬಂಧನ ಮಾಡಿ. ವಾಯು ಬಂಧನ ಮಾಡಬೇಕು ಅಂತ ಹೇಳ್ತಾರೆ. ಏನು? ಎವೆ ಹಾಕದೆ ಮೇಲೆ ನೋಡಿ ಬೇಗ ಪವನದಿಂದಲೇ ವಾಯು ಬಂಧನ ಮಾಡಿ. ಎವೆ ಹಾಕದೆ ನೋಡಿ ಅಂದ್ರೆ ಉಸಿರನ್ನ ಒಳಗೆ ತೆಗೆದುಕೊಂಡು ತಲೆಯನ್ನ ಮೇಲೆ ಎತ್ತು, ಎವೆ ಹಾಕದೆ ನೋಡಿ ಬೇಗ ಪವನದಿಂದಲೇ ಮತ್ತೆ ಕತ್ತನ್ನು ಬಗ್ಗಿಸಿ ವಾಯು ಬಂಧನ ಮಾಡಿ. ಅಲ್ಲಿ ವಾಯುವನ್ನ ಹಿಡಿಬೇಕು ಅಂತ ಹೇಳ್ತಾರೆ ಅಲ್ವಾ? ಆ ವಾಯುವನ್ನ ಹಿಡಿಯೋದು ಹೇಗೆ? ಅದಕ್ಕೆ ಮೂರು ಬಂಧನಗಳನ್ನು ಮಾಡಿ ಅಂತಾರೆ. ಬಂಧನವನ್ನು ಮಾಡ್ಬೇಕಾದ್ರೆ ಮೂರು: ಜಾಲಂಧರ ಬಂಧ, ಉಡ್ಡಿಯಾನ ಬಂಧ, ಮೂಲಾಧಾರ ಬಂಧ ಅಂಥೇಳಿ ಮೂರು ಬಂಧನಗಳನ್ನು ಮಾಡಬೇಕಂತೆ. ಜಾಲಂಧರ ಬಂಧ ಅಂದರೆ ಕತ್ತನ್ನ ತಗ್ಗಿಸಿ, ಕತ್ತಿನ ತಗ್ಸೋದು, ಗಾಳಿಯನ್ನು ಹೊರಗಡೆ ಬಿಡದೆ ಮಾಡೋದು, ಅದು ಜಾಲಂಧರ ಬಂಧ. ಉಡ್ಡಿಯಾನ ಬಂಧ ಅಂದರೆ ನಮ್ಮ ಈ ಹೊಟ್ಟೆಯ ಭಾಗದಲ್ಲಿ ವಾಯುವನ್ನು ಬಿಗಿಯಾಗಿ ಹಿಡಿಯೋದು. ಮೂಲಾಧಾರ ಬಂಧ ಅಂದರೆ ಕೆಳಗಿನಿಂದ ಆಕುಂಚನ ಮಾಡಿ ಆ ಹಿಡಿತಕ್ಕಂಥ ಒಂದು ಬಂಧ. ಈ ಬಂಧತ್ರಯಗಳನ್ನು ಮಾಡಿ ನಾವು ಪ್ರಾಣಾಯಾಮ ಮಾಡಬೇಕು ಅಂತಂತಾರೆ. ಎವೆ ಹಾಕದೆ ನೋಡಿ ಮೇಲೆ ಬೇಗ ಪವನನಿಂದಲೇ ವಾಯು ಬಂಧನ ಮಾಡಿ ಸವಿದು ನಾದವ ಪಾನ ಮಾಡಿ ನವವಿಧ ಭಕುತಿಲಿ ನಲಿ ನಲಿದಾಡಿ. ಇದು ಸರಳವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಸ್ಟೆಪ್ ಸರಳ ಪ್ರಾಣಾಯಾಮ ಆದರೆ ಮುಂದಿನ ಸ್ಟೆಪ್ಪಲ್ಲಿ ಏನು ಹೇಳಿದರೆ ಇನ್ನು ಚೂರು ಸಾಧನೆ ಮಾಡ್ತಾ ಹೋಗಿ ಅಂತ. ಏನು ಮೂರು ಬಂಧನಗಳನ್ನು ಮಾಡಿದಾಗ, ಬಂಧತ್ರಯಗಳಿಂದ ಮೂಲಕ ಪ್ರಾಣಾಯಾಮವನ್ನು ಮಾಡಿದಾಗ ನಮಗೆ ಏನಾಗುತ್ತೆ, ಇನ್ನು ಹೆಚ್ಚಿನ ಸಿದ್ಧಿ ಇದರಿಂದ ಗೊಳ್ಳತ್ತೆ, ಸಿದ್ಧಿಗೊಳ್ಳತ್ತೆ ಅನ್ನುವುದರ ಮೂಲಕ ಈ ಒಂದು ನುಡಿಯಲ್ಲಿ ನಾವಿವತ್ತಿನ ದಿವಸ ಒಂದು ತಿಳ್ಕೊಂಡು ಅದರ ಜ್ಞಾನವನ್ನು ನಾವು ಪಡೆಯೋಣ ಅಂತ ಹೇಳ್ತಾ ಇವತ್ತಿನ ಒಂದು ಭಾಗದ ಒಂದು ಜ್ಞಾನವನ್ನು ಭಗವಂತನ ಪಾದಾರವಿಂದಕ್ಕೆ ಅರ್ಪಿಸ್ತಾ ಇದ್ದೀನಿ.